ಹಲೋ.
ಸರ್ ನಮಸ್ಕಾರ ಸರ್, ಆರಾಮ್ ಸರ್?
ನಮಸ್ಕಾರ ಹನುಮಂತು, ಆರಾಮಿದೆ? ಕಂಗ್ರ್ಯಾಚುಲೇಷನ್.
ಧನ್ಯವಾದ ಸರ್, ಧನ್ಯವಾದ ಸರ್. ಆರಾಮ್ ರೀ ಸರ್?
ಆರಾಮಿದ್ದೀನಪ್ಪ. ಎತ್ತಿಡ್ದೆ ಹಾವೇರಿ ಘನತೆ ಗೌರವ. ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರಿ. ಹಲೋ.
ಸರ್ ನಮಸ್ಕಾರ ಸರ್, ಆರಾಮ್ ಸರ್?
ನಮಸ್ಕಾರ ಹನುಮಂತು, ಆರಾಮಿದೆ? ಕಂಗ್ರ್ಯಾಚುಲೇಷನ್.
ಧನ್ಯವಾದ ಸರ್, ಧನ್ಯವಾದ ಸರ್. ಆರಾಮ್ ರೀ ಸರ್?
ಆರಾಮಿದ್ದೀನಪ್ಪ. ಎತ್ತಿಡ್ದೆ ಹಾವೇರಿ ಘನತೆ ಗೌರವ. ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರಿ. ಹಲೋ.
ಸರ್ ನಮಸ್ಕಾರ ಸರ್, ಆರಾಮ್ ಸರ್?
ನಮಸ್ಕಾರ ಹನುಮಂತು, ಆರಾಮಿದೆ? ಕಂಗ್ರ್ಯಾಚುಲೇಷನ್.
ಧನ್ಯವಾದ ಸರ್, ಧನ್ಯವಾದ ಸರ್. ಆರಾಮ್ ರೀ ಸರ್?
ಆರಾಮಿದ್ದೀನಪ್ಪ. ಎತ್ತಿಡ್ದೆ ಹಾವೇರಿ ಘನತೆ ಗೌರವ. ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರಿ. ಹಲೋ.
ಸರ್ ನಮಸ್ಕಾರ ಸರ್, ಆರಾಮ್ ಸರ್?
ನಮಸ್ಕಾರ ಹನುಮಂತು, ಆರಾಮಿದೆ? ಕಂಗ್ರ್ಯಾಚುಲೇಷನ್.
ಧನ್ಯವಾದ ಸರ್, ಧನ್ಯವಾದ ಸರ್. ಆರಾಮ್ ರೀ ಸರ್?
ಆರಾಮಿದ್ದೀನಪ್ಪ. ಎತ್ತಿಡ್ದೆ ಹಾವೇರಿ ಘನತೆ ಗೌರವ. ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರಿ. ಹಲೋ.
ಸರ್ ನಮಸ್ಕಾರ ಸರ್, ಆರಾಮ್ ಸರ್?
ನಮಸ್ಕಾರ ಹನುಮಂತು, ಆರಾಮಿದೆ? ಕಂಗ್ರ್ಯಾಚುಲೇಷನ್.
ಧನ್ಯವಾದ ಸರ್, ಧನ್ಯವಾದ ಸರ್. ಆರಾಮ್ ರೀ ಸರ್?
ಆರಾಮಿದ್ದೀನಪ್ಪ. ಎತ್ತಿಡ್ದೆ ಹಾವೇರಿ ಘನತೆ ಗೌರವ. ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರಿ.
Thank.